ಕವಿ ಕನ್ನಡ 4ನೇ ತರಗತಿ ಪಾಠ 6 ದೊಡ್ಡವರು ಯಾರು ಕಿರುನಾಟಕವನ್ನು ಪ್ರಸ್ತುತಪಡಿಸಲಿದ್ದಾರೆ ನಮ್ಮ ಶಾಲೆಯ 4ನೇ ತರಗತಿ ವಿಭಾಗದ ರವೀಂದ್ರನಾಥ್ ಟ್ಯಾಗೂರ್ ವಿಭಾಗದ ಮಕ್ಕಳು. ಮೊದಲಿಗೆ ಪಾತ್ರ ಪರಿಚಯ. ಮೋದ CR.
ನಾನು ತಂದೇಳಿ.
Dhanvita BS.
ನಾನು ತಾಯಿ.
Saanvi A Gowda.
ನಾನು ಮಗಳು.
Manvith Gowda.
ನಾನು ಸೂರ್ಯದೇವ.
Arya L Gowda.
ನಾನು ಮೋಡರಾಯ.
Namana.
ನಾನು ಬೆಟ್ಟದ ರಾಜ.
Dakshit Gowda.
ನಾನು ಇಲಿರಾಯ.
ಸ್ಟಾರ್ಟ್.
ನಮ್ಮ ಮಗಳು ಬೆಳೆದು ನಿಂತಿದ್ದಾಳೆ, ಅವಳಿಗೆ ತಕ್ಕ ವರವನ್ನು ಹುಡುಕಬೇಕು. ಹೌದೌದು.
ಸ್ಟಾರ್ಟ್.
ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕವರ.
ಹಾಗಾದರೆ ಬಾ, ಸೂರ್ಯದೇವನ ಬಳಿಗೆ ಹೋಗೋಣ. ಪ್ರಣಾಮಗಳು.
ಪ್ರಣಾಮಗಳು. ಜಗತ್ತನ್ನೇ ಬೆಳಗುವ ನೀನು, ನಮ್ಮ ಮಗಳಿಗೆ ನೀನೇ ಸರಿಯಾದ ವರ.
ಜಗತ್ತನ್ನೇ ಬೆಳಗುವ ಸೂರ್ಯ ಹೌದು, ನನಗಿಂತಲೂ ದೊಡ್ಡವನು ಇನ್ನೊಬ್ಬನು ಇದ್ದಾನೆ. ಹಾಗಾದರೆ ಅವನು ಯಾರು? ಅವನೇ ಮೋಡರಾಯ.
ಅದೇಗೆ?
ನಾನು ಉದಯಿಸುವಾಗ ನನ್ನನ್ನೇ ಆವರಿಸಿಕೊಳ್ಳುತ್ತಾನೆ, ಅವನೇ ನನಗಿಂತಲೂ ದೊಡ್ಡವನು. ಪ್ರಣಾಮಗಳು ಮೋಡರಾಯ.
ಪ್ರಣಾಮಗಳು. ಜಗತ್ತಿಗೆ ದೊಡ್ಡವನು ನೀನು, ನಮ್ಮ ಮಗಳಿಗೆ ನೀನೇ ತಕ್ಕವರ. ಹೌದೇ?
ಅವಳನ್ನು ನಿನಗೆ ಮದುವೆ ಮಾಡಲು ನೀ ಇದ್ದೇವೆ.
ನನಗಿಂತಲೂ ಒಬ್ಬ ದೊಡ್ಡವನೊಬ್ಬ ಇದ್ದಾನೆ.
ಅದು ಯಾರು?
ಅವನೇ ಬೆಟ್ಟದ ರಾಜ. ನಾನು ಎಷ್ಟು ಕವಿತುಕೊಂಡರೂ ಅವನು ನನ್ನ ಹಿಡಿದು ನಿಲ್ಲಿಸುತ್ತಾನೆ. ಬಾ, ಅವನ ಹತ್ರನೇ ಹೋಗೋಣ.
ಪ್ರಣಾಮಗಳು
ಪ್ರಣಾಮಗಳು. ನೀನೇ ಜಗತ್ತಿಗೆ ದೊಡ್ಡವನು ಎಂದು ನಾವು ಕೇಳಿದ್ದೇವೆ, ನೀನೇ ನಮ್ಮ ಮಗಳಿಗೆ ತಕ್ಕವರ.
ನಮ್ಮ ಮಗಳನ್ನು ನಿಮಗೆ ಕೊಟ್ಟು ಮದುವೆ ಮಾಡಲು ಯೋಚಿಸಿದ್ದೇವೆ.
ನಾನು ದೊಡ್ಡವನೇ?
ಹೌದು.
ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ. ಅದ್ಯಾರು? ಅವನೇ ವೀರಾಯ.
ಅದು ಹೇಗೆ?
ನನ್ನ ಹಿಡಿದರೆ ಕುಡಿ ಮಾಡುತ್ತಾರೆ. ನನ್ನನ್ನು ಕೊರೆದು ಬಿಲ್ಲ ಹೌದೇ?
ಸ್ಟಾರ್ಟ್.
ಹಾಗಾದರೆ ಇಲಿರಾಯನೇ ನಮ್ಮ ಮಗಳಿಗೆ ತಕ್ಕವರ.
ಬಾ, ಅವರ ಹತ್ತಿರನೇ ಹೋಗೋಣ.
ಪ್ರಣಾಮಗಳು ಇಲಿರಾಯ.
ಪ್ರಣಾಮಗಳು. ನಿನ್ನನ್ನು ನಮ್ಮ ಮಗಳಿಗೆ ಮದುವೆ ಮಾಡಬೇಕೆಂದಿದ್ದೀವಿ. ನಿನಗೆ ಒಪ್ಪಿಗೆಯಾ? ನನಗೆ ಒಪ್ಪಿಗೆ. ಬಾ.
ಸ್ಟಾರ್ಟ್. ಸ್ಟಾರ್ಟ್.
ನಮಸ್ತೆ.
ದೊಡ್ಡವರು ಯಾರು ಎಂಬ ನಾಟಕವನ್ನು ನಡೆಸಿಕೊಟ್ಟಂತಹ ಮಕ್ಕಳಿಗೆ ಧನ್ಯವಾದಗಳು. ಈ ನಾಟಕದ ಮೂಲಕ ನಿಮಗೆ ದೊಡ್ಡವರು ಯಾರು ಎಂಬ ಪ್ರಶ್ನೆಗೆ ಉತ್ತರ ದೊರೆಯಿತೆ. ಪ್ರತಿಯೊಬ್ಬ ಪ್ರಾಣಿ, ಪಕ್ಷಿ, ಮರ, ಗಿಡಗಳು ಅವರದೇ ರೀತಿಯಲ್ಲಿ ಅವರದೇ ರೀತಿಯಲ್ಲಿ ದೊಡ್ಡ ಗುಣಗಳನ್ನು ಹೊಂದಿರುತ್ತಾರೆ. ಇಲ್ಲಿ ನಿಸರ್ಗದಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರು ಸಹ ಅಲ್ಲ, ಎಲ್ಲರೂ ಕೂಡ ಸಮಾನರು. ಅವರದೇ ರೀತಿಯಲ್ಲಿ ಅವರದೇ ಆದ ದೊಡ್ಡತನವನ್ನು ಹೊಂದಿರುತ್ತಾರೆ. ದೊಡ್ಡತನ ಎಂಬುದು ಮನಸ್ಸಿನಲ್ಲಿರುತ್ತದೆ. ಧನ್ಯವಾದಗಳು.